ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಹಾಸನ ಕ್ಷೇತ್ರದಿಂದ ವೀರಶೈವ ಲಿಂಗಾಯತರಿಗೆ ಅವಕಾಶ ಮಾಡಿಕೊಡಬೇಕೆಂದು ಅಖಿಲ ಭಾರತ ವೀರಶೈವ ಮಹಾಸಭಾದ ತಾಲೂಕು ಅಧ್ಯಕ್ಷ ಎನ್ ರವಿಕುಮಾರ್ ತಿಳಿಸಿದರು. ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಹಾಸನ ಜಿಲ್ಲೆಯ ರಾಜಕಾರಣದಲ್ಲಿ ಮಾಜಿ ಪ್ರಧಾನಿಗಳಾದ ಶ್ರೀ ಎಚ್ ಡಿ ದೇವೇಗೌಡರು ಅಗ್ರಪಂಕ್ತಿಯಲ್ಲಿದ್ದು ಇನ್ನೂ ಅನೇಕರು ಜಿಲ್ಲೆಯ ರಾಜಕಾರಣದಲ್ಲಿ ಮಹತ್ವದ ಪಾತ್ರ ವಹಿಸಿದ್ದಾರೆ. ಹೀಗೆ ಜಿಲ್ಲೆಯ ರಾಜಕಾರಣ ಅದರದೇ ಆದ ಇತಿಹಾಸ ಹೊಂದಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ನಮ್ಮ ಮುಂದಿದೆ. ರಾಜಕೀಯದಲ್ಲಿ ಜಾತಿ ಧರ್ಮಗಳನ್ನು ನೋಡಿ ಚುನಾವಣೆಯಲ್ಲಿ ಸ್ಪರ್ಧಿಗಳನ್ನು ಆರಿಸಬಾರದು ಎಂಬ ನೀತಿ ಇದ್ದರೂ ಇತ್ತೀಚಿನ ರಾಜಕಾರಣದಲ್ಲಿ ಜಾತಿ ಅಭ್ಯರ್ಥಿಯ ಆಯ್ಕೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ವೀರಶೈವ ಲಿಂಗಾಯತ ಸಮಾಜದ ಅಭ್ಯರ್ಥಿಗಳಿಗೆ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಲು ಅವಕಾಶ ಮಾಡಿಕೊಟ್ಟಲ್ಲಿ ಎಲ್ಲ ಸಮಾಜವನ್ನು ಒಗ್ಗೂಡಿಸಿ ಅವರ ಬೆಂಬಲ ಪಡೆದು ಚುನಾವಣೆಯಲ್ಲಿ ಯಶಸ್ಸು ಖಚಿತವಾಗಿ ಲಭಿಸಲಿದೆ. ಆದ್ದರಿಂದ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ವೀರಶೈವ ಲಿಂಗಾಯತ ಅಭ್ಯರ್ಥಿಗಳಿಗೆ ಟಿಕೆಟ್ ನೀಡಬೇಕೆಂದು ಎಲ್ಲ ರಾಜಕೀಯ ಪಕ್ಷಗಳಿಗೆ ಒತ್ತಾಯ ಮಾಡುತ್ತೇವೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸಮಾಜದ ಮುಖಂಡರಾದ ಶಾಂತಮಲ್ಲಪ್ಪ, ಲೋಕೇಶ್ ಕೆಸಿ, ಮಾಜಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಯೋಗೇಶ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಸಮಾಜ ಬಾಂಧವರು ವೀರಶೈವ ಲಿಂಗಾಯತರು ಇದ್ದಾರೆ. ಉಳಿದ ತಾಲೂಕುಗಳಲ್ಲೂ ಸಹ ಕಡಿಮೆ ಸಂಖ್ಯೆಯಲ್ಲಿ ಇಲ್ಲದೆ ಅಲ್ಲೂ ಸಹ ಗಣನೀಯವಾಗಿ ಈ ಸಮಾಜ ಬಾಂಧವರಿದ್ದಾರೆ. ಮತ್ತು ಎಲ್ಲ ಸಮಾಜದ ಜೊತೆ ಒಂದು ಉತ್ತಮವಾದ ಬಾಂಧವ್ಯವನ್ನು ಇಟ್ಕೊಂಡು ಎಲ್ಲರ ಸಹಬಾಳ್ವೆಯಿಂದ ಸೌಹಾರ್ದತೆಯಿಂದ ತಮ್ಮ ಬದುಕನ್ನು ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ಒಂದು ನಮ್ಮ ಸಮಾಜ ವೀರಶೈವ ಲಿಂಗಾಯತ ಸಮಾಜ. ಈ ಸಂದರ್ಭದಲ್ಲಿ ನಾವು ಈ ಒಂದು ರಾಜಕೀಯ ಪರ್ವಕಾಲ ಈಗ ಚುನಾವಣೆ ಹತ್ರ ಬರ್ತಾ ಇದೆ. ಈ ಸಂದರ್ಭದಲ್ಲಿ ನಾವು ಕೇಳೋದಿಷ್ಟೇ, ಜಿಲ್ಲೆನಲ್ಲಿ ವೀರಶೈವ ಲಿಂಗಾಯತರನ್ನ ಅದು ಲೋಕಸಭಾ ಚುನಾವಣೆಗಳಲ್ಲಿ ಯಾವುದೇ ರೀತಿ ಗಣನೆಗೆ ಅಭ್ಯರ್ಥಿಗಳ ಆಯ್ಕೆಯಲ್ಲಿ ತಗೊಳ್ಳೋದಿಲ್ಲ. ಇದು ಏನಕ್ಕೆ ಅನ್ನೋದು ಬಹಳ ಶೋಚನೀಯವಾದಂಥ ಒಂದು ವಿಚಾರ ಆಗಿದೆ. ಹಾಗೆ ಇತಿಹಾಸ ನೋಡ್ಲಿಕ್ಕೆ ಹೋದರೆ ಸ್ವತಂತ್ರ ಭಾರತ ಬಂದಂಥ ಸಂದರ್ಭದಲ್ಲಿ ಪ್ರಥಮ ಲೋಕಸಭಾ ಸದಸ್ಯರು ದಿವಂಗತ ಶ್ರೀ ಸಿದ್ದವೀರಪ್ಪನವರು. ಆ ಸಿದ್ದವೀರಪ್ಪನವರು ಪ್ರಥಮ ಲೋಕಸಭಾ ಹಾಸನ ಕ್ಷೇತ್ರದ ಒಂದು ಎಂ ಎಂ ಪಿ ಆಗಿ ವೀರಶೈವ ಲಿಂಗಾಯತ ಸಮಾಜದವರು ಆಯ್ಕೆ ಆಗ್ತಾರೆ. ಆಯ್ಕೆ ಆದಂಥ ನಂತರದಲ್ಲಿ ಮತ್ತೆ ಪುನಃ ಇನ್ನೊಂದು ಬಾರಿ ಅವರು ಅವಿರೋಧವಾಗಿ ಆಯ್ಕೆ ಆಗ್ತಾರೆ. ಎರಡನೇ ಬಾರಿಗೂ ಅವರು ಅವಿರೋಧವಾಗಿ ಆಯ್ಕೆಯಾದಂಥ ಸಂದರ್ಭದಲ್ಲಿ ಅಂದಿನ ಪ್ರಧಾನಿಗಳಾದಂತಹ ಶ್ರೀ ಜವಾಹರ್ಲಾಲ್ ನೆಹರು ಅವರು ವಿಶೇಷವಾಗಿ ದೇಶದಲ್ಲಿ ನೀನು ಅವಿರೋಧವಾಗಿ ಆಯ್ಕೆಯಾಗಿದೆಯಾ ಅಂತ ಹೇಳಿ ಅವ್ರನ್ನ ಒಂದು ಗುಲಾಬಿ ಹೂವನ್ನು ಕೊಡೋದ್ರ ಮೂಲಕ ಮತ್ತು ಅವ್ರನ್ನ ವಿಶೇಷವಾಗಿ ಸನ್ಮಾನವನ್ನು ಸಹ ಸಿದ್ದವೀರಪ್ಪನವ್ರನ್ನ ಮಾಡ್ತಾರೆ. ಅಂತ ಒಂದು ಹೆಗ್ಗಳಿಕೆ ಇರ್ತಕ್ಕಂಥ ಒಂದು ಸಮಾಜ ನಂತರದ ದಿನಗಳಲ್ಲಿ ನಮ್ಮ ಸುಶೀಲಾ ಶಿವಪ್ಪನವ್ರಿರ್ಬೋದು, ಬಿ ಡಿ ಬಸವರಾಜರಿರ್ಬೋದು, ಇವರಿಗೆ ಸೂಕ್ತವಾದ ಬೆಂಬಲ ಸಿಗದೇ ಇದ್ರೂ ಸಹ ಎರಡನೇ ಸ್ಥಾನದಲ್ಲಿ ಅವರು ಮತಗಳಿಕೆಯನ್ನು ಪಡ್ಕೊಂಡಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ಸಹ ಈ ಅಭ್ಯರ್ಥಿಗಳ ಆಯ್ಕೆಯಲ್ಲಿ ವೀರಶೈವ ಲಿಂಗಾಯತರನ್ನ ಕಡೆಗಣಿಸಿದಿರಿ. ದಯಮಾಡಿ ನಾವು ಕೇಳ್ಕೊಳ್ಳೋದಿಷ್ಟೇ, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ವೀರಶೈವ ಲಿಂಗಾಯತ ಅಭ್ಯರ್ಥಿಗಳನ್ನು ಎಲ್ಲ ಪಕ್ಷದವ್ರಿಗೂ ನಾವು ಮನವಿ ಮಾಡ್ತಾ ಇದ್ದೀವಿ, ಎಲ್ಲ ರಾಜಕೀಯ ಪಕ್ಷದವ್ರಿಗೂ ವೀರಶೈವ ಲಿಂಗಾಯತ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿ ಅವ್ರಿಗೆ ಅವಕಾಶವನ್ನು ಕೊಟ್ಟಿದ್ದ ಸಂದರ್ಭದಲ್ಲಿ ಎಲ್ಲ ಸಮಾಜದ ವಿಶ್ವಾಸವನ್ನು ಪಡೆದು ಅವರು ಈ ಒಂದು ಚುನಾವಣೆಯಲ್ಲಿ ತಮಗೆ ಗೆಲುವನ್ನು ತಂದುಕೊಡುವಂಥ ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ತಾವುಗಳೆಲ್ಲ ಪ್ರೋತ್ಸಾಹವನ್ನು ಈ ಸಮಾಜಕ್ಕೆ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಕೇಳ್ಕೊತಾ ಇದ್ದೇವೆ.